ಈ ಒಂದು ಕಾಮಗಾರಿಯ ಗುತ್ತಿಗೆದಾರರಾದಂತ ಶರಣಪ್ಪನ ಅಮೃ ಅವರೇ ಹಾಗೂ ಅಹ್ಮದ್ ಭಾಗವಾನ್ ಅವರೇ ಉಪಸ್ಥಿರುವಂತ ಯಾವತ್ತು ಗುರು ಹಿರಿಯರೇ ತಾಯಂದಿರೇ ಯುವ ಮಿತ್ರರೇ ಮಾಧ್ಯಮದ ಸ್ನೇಹಿತರೆ ಎಲ್ಲರಿಗೂ ನನ್ನ ಶರಣ ಶರಣಾರ್ಥಿಗಳು ಬಹುದಿನದ ಕನಸು ಬಹುತೇಕ ಇಲಿಕಲ್ ನಗರಕ್ಕೆ ಇವತ್ತು ನನಸಾಗಿದೆ ಅನ್ನೋ ಮಾತನ್ನ ನಾನು ಮೊಟ್ಟ ಮೊದಲಿದ್ದಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ ಯಾಕಂದ್ರೆ ಈ ಒಂದು ಫ್ಲೈಓವರ್ ಆಗಬೇಕು ಅಂಡರ್ ಪಾಸ್ ಆಗ್ಬೇಕು ಅನ್ನೋದು ಬಹಳಷ್ಟು ಜನದ ಬೇಡಿಕೆ ಇತ್ತು ಬಹುತೇಕ ತಮಗೆಲ್ಲ ಗೊತ್ತಿರುವ ಹಾಗೆ ಎನ್ ಎಚ್ ಪ್ರಾರಂಭದ ಹಂತದಿಂದ ಇವತ್ತುವರೆಗೂ ಕೂಡ ಅದರ ಬೇಡಿಕೆ ಇತ್ತು ಆದ್ರೆ ಇವತ್ತು ಆ ಒಂದು ಕನಸು ಇವತ್ತು ನನಸಾಗಿದೆ ಅನ್ನೋ ಮಾತನ್ನು ಬಹಳ ಸಂತೋಷದಿಂದ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಯಾಕಂದ್ರೆ ಅನೇಕ ಸಾವು ನೋವಿನಲ್ಲಿ ಸಂಕಷ್ಟವನ್ನು ಎದುರಿಸಿದಂತ ಇಳಿಕಲ್ ನಗರದ ಜನತೆ ಮತ್ತು ಇಲ್ಲಿ ಬರುವಂತ ಅನೇಕ ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆ ಆಗಿತ್ತು ಆ ಒಂದು ಹಿನ್ನೆಲೆಯಲ್ಲಿ ಈ ಬಾರಿ ನೀವೆಲ್ಲರ ಆಶೀರ್ವಾದ ನಂತರ ಮತ್ತೆ ನಾನು ಶಾಸಕರಾದ ಬಂದು ಬಂದ ಮೇಲೆ ನಾನು ರಾಜ್ಯ ಸರ್ಕಾರದ ಮೇಲೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಹೆಚ್ಚಿನ ಒತ್ತಡವನ್ನು ತಂದು ಅಟ್ಲೀಸ್ಟ್ ನೀವು ಅಂದ್ರೆ ಅಂಡರ್ ಮಾಡೋವರೆಗೂ ಒಂದು ಸಿಗ್ನಲ್ ಆದ್ರೂ ಹಾಕಿ ಕೊಡ್ರಿ ಅಂತ ಹೇಳಿ ನಾನು ವಿನಂತಿ ಮಾಡಿಕೊಂಡಾಗ ಒಂದು ಸಿಗ್ನಲ್ ಅನ್ನೋನು ಕೂಡ ಹಾಕಿ ಇವತ್ತು ಎಷ್ಟೋ ಅಪಘಾತಗಳನ್ನು ನಿಲ್ಲಿಸುವಂತ ಕಾರ್ಯ ಆಯಿತು ಅನ್ನೋ ಮಾತನ್ನ ನಾನು ಹೇಳಬೇಕಾಗತ್ತೆ ಯಾಕಂದ್ರೆ ಅದು ಇದ್ದಿದೆ ಅಂದ್ರೆ ಕಂಟ್ರೋಲ್ ಇದ್ದಿದ್ದಿಲ್ಲ ಇಲ್ಲಿ ಎಷ್ಟೋ ಪಾಪ ಒಬ್ಬ ಗರ್ಭಿಣಿ ಹೆಣ್ಣು ಹೊಟ್ಟೆಯಲ್ಲಿ ಕೂಸಿದ್ದಂತ ಹೆಣ್ಣು ಇಲ್ಲಿ ಅಪಘಾತದಲ್ಲಿ ಆ ಎಮ್ಮ ತನ್ನ ಜೀವವನ್ನು ಕಳ್ಕೊಂಡ್ರು ಆ ಮಗು ಕೂಡ ಹೊಟ್ಟೆಯಲ್ಲೇ ಇತ್ತು ಗರ್ಭಿಣಿ ಹೆಣ್ಣು ಮಗಳು ತದನಂತರ ನಾನು ಬೆನ್ನತ್ತಿ ಸಿಗ್ನಲ್ ಹಾಕಲೇಬೇಕು ಅಂತೇಳಿ ಬೆನ್ನತ್ತಿದ್ವಿ ಮತ್ತು ಈಗಾಗಲೇ ನಮ್ಮ ಸಂಸದರು ಹೇಳಿದ ಹಾಗೆ ಅವರು ಕೂಡ ಇವತ್ತು ಕೇಂದ್ರ ಸರ್ಕಾರದಿಂದ ಒಂದು ಹೆಚ್ಚಿನ ಆಸಕ್ತಿಯನ್ನು ತಗೊಂಡು ತಕ್ಷಣ ದುಡ್ಡನ್ನು ಬಿಡುಗಡೆ ಮಾಡಿಸಿ ಇವತ್ತು ಈ ಕಾಮಗಾರಿಗೆ ಅವರು ಕೂಡ ಭೂಮಿ ಪೂಜೆಯನ್ನು ನೆರವೇರಿಸಿದ್ದಾರೆ ನಾನು ಇಳಿಕಲ್ ಜನತೆಯ ಪರವಾಗಿ ಸಮಸ್ತ ಉಳಗಿನ ಜನತೆಯ ಪರವಾಗಿ ನಾನು ವಿಶೇಷವಾದ ಧನ್ಯವಾದಗಳನ್ನ ನಾನು ಸಂಸದರಿಗೆ ಸದಸ್ಯ ಬಯಸ್ತೇನೆ ಅದಕ್ಕೆ ಹೇಳ್ತಾರಲ್ಲ ಅದು ಕಾಲ ಕೂಡಿ ಬಂದಾಗ ಆಗೋದಿಲ್ಲ ಅಂತ ಅದು ಕಾಲ ಈಗ ಕೂಡಿ ಬಂದಿದೆ ಅದಕ್ಕೆ ನಾವು ಸಂಸದರು ಕೂಡ ಇವತ್ತು ಬಹಳ ಸಂತೋಷದಿಂದ ಭೂಮಿ ಪೂಜೆಯನ್ನು ನೆರವೇರಿಸಿದೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ ಈಗಾಗಲೇ ನಾವು ನಂದುವಾಡಿಗೆಯಲ್ಲಿ ಕೂಡ ಒಂದು ಆರ್ ಎಫ್ ವರ್ಕ್ ಅಲ್ಲಿ ಸುಮಾರು ಆರು ಕೋಟಿ ರೂಪಾಯಿ ವೆಚ್ಚದ ಒಂದು ರಸ್ತೆ ಸುಧಾರಣೆ ಕಾಮಗಾರಿಯನ್ನು ಕೂಡ ಭೂಮಿ ಪೂಜೆಯನ್ನು ನೆರವೇರಿಸಿ ನಾವು ಐದು ಗಂಟೆಗೆ ಸಮಯ ಕೊಟ್ಟಿದ್ದೀವಿ ಬಹುತೇಕ ಸಂಸದರು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಹೋಗೋದ್ರ ಹಿನ್ನೆಲೆಯಲ್ಲಿ ಅವರು ಬೇಗನೆ ಪೂಜೆ ಮಾಡಿ ಹೋಗೋಣ ಒಂದು ಕಾರಣದಿಂದ ಈ ಭೂಮಿ ಪೂಜೆಯನ್ನು ನೆರವೇರಿಸಿದೀವಿ ಬಹುತೇಕ ಇವತ್ತು ಈಗಾಗಲೇ ಮಾನ್ಯ ಸಂಸದರು ನಮ್ಮ ರೈಲು ಮಾರ್ಗದ ಬಗ್ಗೆ ಭಾಳಷ್ಟು ಚಿಂತನೆಯನ್ನು ಮಾಡ್ತಾ ಇದ್ದಾರೆ ಹಲವಾರು ವರ್ಷಗಳ ಕೂಡ ಯಾಕಂದ್ರೆ ಇಲ್ಲಿ ಸಿರಿ ವ್ಯಾಪಾರಸ್ಥರು ಗ್ರೆನೇಡ್ ಉದ್ದಿಮೆ ಇದೆ ಅನೇಕ ವ್ಯಾಪಾರಸ್ಥರಿಗೆ ಇವತ್ತು ನಮ್ಮ ರೈಲ್ ಮಾರ್ಗ ಇಲ್ಲಿ ಬಂದ್ರೆ ಬಹಳಷ್ಟು ಅನುಕೂಲಕರ ಆಗತ್ತೆ ಆ ಒಂದು ವಿಚಾರದಲ್ಲಿ ನಾನು ಇದೀಗ ತಾನೇ ನಂದವಾಡಿಗೆಯಲ್ಲಿ ಮಾನ್ಯ ಸಂಸದರಿಗೆ ವಿನಂತಿ ಮಾಡಿಕೊಂಡೆ ನೀವು ಕೇಂದ್ರ ಸರ್ಕಾರ ತಮ್ಮದೇ ಇದೆ ನಮ್ಮ ವಿ ಸೋಮಣ್ಣವರೇ ಸಚಿವರಿದ್ದಾರೆ ಅವರು ಕರ್ನಾಟಕ ರಾಜ್ಯದವರೇ ಸಚಿವರಾಗಿರೋದ್ರಿಂದ ನೀವು ಹೆಚ್ಚಿನ ಒತ್ತಡವನ್ನು ಈ ಸಾರಿ ಹೇರಿದ್ರೆ ನಮಗೆ ರಾಯಚೂರು ಕುಡ್ಚಿ ಮಾರ್ಗ ಬೇಗನೆ ಕೊಟ್ಟರೆ ನಮ್ಮ ಇಲಿಕಲ್ವ್ರಿಗೂ ಕೂಡ ನಮ್ಮ ತಾಲೂಕು ಕೂಡ ಅನುಕೂಲ ಆಗುತ್ತೆ ಅನ್ನೋ ಮಾತನ್ನು ನಾನು ವಿನಂತಿ ಮಾಡಿಕೊಂಡೆ ಈಗಾಗಲೇ ಅವರು ಕಳೆದ ಬಾರಿ ಅದೇನೋ ತಾಂತ್ರಿಕ ಕಾರಣದಿಂದ ಅದು ತಡೆಯಾಗಿತ್ತು ಅದನ್ನು ಈಗ ಚಾಲನೆಯನ್ನು ನೀಡಿದ್ದಾರೆ ಈ ಬಾರಿ ನನಗೆ ವಿಶ್ವಾಸ ಇದೆ ಖಂಡಿತವಾಗಿ ಈ ಬಾರಿ ಅವರು ನಮ್ಮ ವಿ ಸೋಮಣ್ಣವರಿಗೆ ಹೆಚ್ಚಿನ ಒತ್ತಡವನ್ನು ತಂದು ಆ ಒಂದು ರೈಲು ಮಾರ್ಗವನ್ನು ನಮ್ಮ ಇಳಕಲ್ ಮುಖಾಂತರ ನಮ್ಮ ಬೇಡಿಕೆ ಆಲ್ಮಟ್ಟಿ ಟು ಕೊಪ್ಪಳ ಇತ್ತು ಅದನ್ನ ಈಗ ಕುಡಿಸಿ ರಾಯಚೂರು ಕುಡ್ಚಿ ಮಾರ್ಗವಾಗಿ ಒಂದು ಪ್ರಾಜೆಕ್ಟ್ ಅನ್ನ ಸಿದ್ಧತೆಯನ್ನ ಮಾಡಿದ್ದಾರೆ ಬಹುತೇಕ ಇಲ್ಲೇ ಮುದುಗಲ್ದವರೆಗೂ ಏನು ಈಗಾಗಲೇ ಕುಷ್ಟಗಿ ಮುದುಗಲ್ ಬಂದಿದೆ ಅದು ಪ್ರಾರಂಭ ಆಗಿದೆ ಏನ್ರಿ ಗದಗವಾಡಿ ಪ್ರಾರಂಭ ಆಗಿದೆ ಅದು ಕೆಲಸ ನಡೀತಾ ಇದೆ ಅದನ್ನ ಇಳಿಕಲ್ ಮಾರ್ಗವಾಗಿ ಕೊಟ್ಟು ಬಿಟ್ರ ಮುಗದೆ ಹೋಗ್ಬಿಡುತ್ತೆ ನಮಗೆ ಶಾಶ್ವತ ಪರಿಹಾರ ಸಿಕ್ಕಂಗೆ ಆ ಒಂದು ವಿಚಾರದಲ್ಲಿ ತಾವು ಹೆಚ್ಚಿನ ಒಂದು ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ನಾನು ತಮ್ಮೆಲ್ಲರ ಪರವಾಗಿ ಕುಣಗುನ್ ಮತಕ್ಷೇತ್ರದ ಜನತೆ ಪರವಾಗಿ ನಾನು ಮತ್ತು ವಿಶೇಷವಾಗಿ ನೇಕಾರರ ಪರವಾಗಿ ಗ್ರೆನೇಟ್ ಉದ್ದಿಮೆದಾರರ ಪರವಾಗಿ ನಾನು ಒತ್ತಾಯವನ್ನು ಮಾಡ್ತೇನೆ ಅದನ್ನು ಈಗಾಗಲೇ ಭರವಸೆ ನೀಡಿದ್ದಾರೆ ಮನೆ ಸಂಸದರು ಈಗಾಗಲೇ ಅದಕ್ಕೆ ಏನು ಒಂದು ಪೂರ ಒಂದು ಸಿದ್ಧತೆಯನ್ನ ಮಾಡಬೇಕು ಅದನ್ನು ಆಗಲೇ ತಯಾರಿಯನ್ನು ಮಾಡಿದ್ದಾರೆ ಈ ಬಾರಿ ಹಾಗೆ ಆಗತ್ತೆ ಅನ್ನೋ ಒಂದು ವಿಶ್ವಾಸದ ಮಾತನ್ನು ಕೂಡ ಅವರು ಹೇಳಿದ್ದಾರೆ ಅದು ರೈಲ್ ಮಾರ್ಗ ಆಗಲಿ ಮತ್ತು ನಮ್ಮ ಅಂಡರ್ ಪಾಸ್ ಬಹುತೇಕ ಇದ್ರದ ಈಗಾಗಲೇ ನಮ್ಮ ಗುತ್ತಿಗೆದಾರರ ಶರಣಪ್ಪನ ಆಲೂರು ಅನೇಕ ಒಳ್ಳೆ ಗುಣಮಟ್ಟದ ಕಾಮಗಾರಿಗಳನ್ನು ನಮ್ಮ ತಾಲೂಕಿನ ರಸ್ತೆಗಳನ್ನು ಮಾಡಿದ್ದಾರೆ ಅದೇ ರೀತಿ ಇದು ಒಂದು ಗುಣಮಟ್ಟದ ಕಾಮಗಾರಿಯನ್ನ ಮಾಡಬೇಕು ಬಹುತೇಕ ಇದಕ್ಕೆ ತಾವೆಲ್ಲರೂ ಸಹಕಾರ ನೀಡಬೇಕಾಗತ್ತೆ ಯಾಕಂದ್ರೆ ಕೆಲವಷ್ಟು ಅಡೆತಡೆ ಆಗಿಯೇ ಆಗತ್ತೆ ಯಾಕಂದ್ರೆ ಇಲ್ಲಿ ತಡೆಗೋಡೆ ಮಾಡಿ ಸರ್ವಿಸ್ ರೋಡ್ ಮಾಡಿ ಇಲ್ಲಿ ಸಂಚಾರವನ್ನ ಬಂದು ಚೇಂಜ್ ಮಾಡಬೇಕಾಗತ್ತವ್ರು ಯಾಕಂದ್ರೆ ಇದು ರಸ್ತೆ ತಳಗಡೆ ಹೋಗೋದ್ರಿಂದ ಅಂಡರ್ ಪಾಸ್ ಆಗತ್ತೆ ಅದಕ್ಕೆ ಕೆಲವಷ್ಟು ತೊಂದರೆಗಳು ಹಾಗೆ ಆಗ್ತಾವೆ ಅದಕ್ಕೆ ನಾನು ಇಳಕಲ್ಲದ ಸಾರ್ವಜನಿಕರಿಗೆ ವಿನಂತಿ ಮಾಡಿಕೊಳ್ಳೋದು ತಾವೆಲ್ಲರೂ ಸಹಕಾರ ಮಾಡಿದ್ರೆ ತಮ್ಮ ಕನಸು ಖಂಡಿತವಾಗಿ ನನಸಾಗತ್ತೆ ಅದಕ್ಕೆ ತಾವೆಲ್ಲರೂ ಸಹಕಾರ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ವೇದಿಕೆ ಪರವಾಗಿ ధన్యవాదాలు అర్పించి నన్ను ఏడ మాతను ముగ్గుతనే జై హింద్ జై కర్ణాటక